ಅದ್ಭುತವಾದಂತಹ ಸೀರೆಯಲ್ಲಿ Ashwini ಮೇಡಮ್ ಎಷ್ಟು ಸೂಪರ್ ಆಗಿ ಕಂಗೊಳಿಸುತ್ತಿದ್ದಾರೆ ಅಂತ ನೀವೇ ನೋಡ್ತಾ ಇರ್ಬೋದು. ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. Ashwini ಮೇಡಮ್ ಎಷ್ಟು ಚೆನ್ನಾಗಿ ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಅದನ್ನ ಮಾತಿನಲ್ಲಂತೂ ವರ್ಣಿಸೋಕೆ ಸಾಧ್ಯನೇ ಇಲ್ಲ ಬಿಡಿ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇದೀಗ ನೋಡ್ತಾ ಇರ್ಬೋದು, ಫಸ್ಟ್ ರ್ಯಾಂಕ್ ರಾಜು ಅದ್ಭುತವಾದಂತಹ ನಟ. ಸೊ ಇವರ ಒಂದು ಸಿನಿಮಾಗೆ ಇದೀಗ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಂಡಿ ಮಕ್ಕಳಮ್ಮ ದೇವಸ್ಥಾನದಲ್ಲಿ ಒಂದು ಸಿನಿಮಾದ ಕ್ಲಾಪ್ ಕಾರ್ಯಕ್ರಮ ಇರುತ್ತೆ. ಸೊ ಇಲ್ಲಿ ಬಂದು Ashwini ಮೇಡಮ್ ತುಂಬಾ ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆತು, ಒಂದು ಸಿನಿಮಾ ತಂಡದವರ ಜೊತೆ ಬೆರೆತು ಒಂದು ಮುಹೂರ್ತ ಕಾರ್ಯಕ್ರಮದಲ್ಲಿ ಆ ಕ್ಲಾಪ್ ಅನ್ನ ಮಾಡಿ ಎಲ್ಲರಿಗೂ ಕೂಡ ವಿಶೇಷನ ತಿಳಿಸ್ತಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗುತ್ತೆ. Ashwini ಮೇಡಮ್ಗೆ ನಂತರದಲ್ಲಿ ಹೂ ಹಾಕುವ ಮೂಲಕ ಅದ್ಭುತ ಸನ್ಮಾನವನ್ನು ಕೂಡ ಮಾಡ್ತಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಗುತ್ತೆ. ದೇವಸ್ಥಾನಕ್ಕೆ ಬಂದಂತ Ashwini ಮೇಡಮ್ ಎಲ್ಲರೊಟ್ಟಿಗೂ ಕೂಡ ಬೈತಾರೆ. ತುಂಬಾ ಚೆನ್ನಾಗಿ ನೋಡಿ, ಎಷ್ಟು ಸಿಂಪಲ್ ಆಗಿ ಒಂದು ಅದ್ಭುತ ಸೀರೆ ಅಂತ ಹೇಳ್ಬೋದು, ಅದರಲ್ಲಿ ಕಂಗೊಳಿಸಿದ್ದಾರೆ. ಎಷ್ಟು ಸಿಂಪಲ್ ಚಿನ್ನಾಭರಣ ಇದ್ರು ಕೂಡ Ashwini ಮೇಡಮ್ ಯಾವುದೇ ರೀತಿ ಚಿನ್ನಾಭರಣ ಹಾಕೊಂಡಿಲ್ಲ, ತುಂಬಾನೇ ಸಿಂಪಲ್ ಆಗಿ ಕಂಗೊಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ Ashwini ಮೇಡಮ್ ಅವರೆಷ್ಟು ಖುಷಿ ಖುಷಿಯಾಗಿ ಇವರ ಒಂದು ನಗುಮುಖ ಇದೆಯಲ್ಲ, ನಿಜಕ್ಕೂ ಸೂಪರ್ ಗ್ರೇಟ್ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ, ಎಲ್ಲರನ್ನೂ ಕೂಡ ಬೆಂತಡ್ತಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ, ಹೊಸಬರಿಂದ ಹಿಡಿದು ದೊಡ್ಡ ದೊಡ್ಡ ಸಿನಿಮಾಗಳ ತನಕ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಅದೇ ಒಂದು ನಿಜಕ್ಕೂ ಕೂಡ Ashwini ಮೇಡಮ್ಗೆ ಇರುವಂತ ಒಂದು ದೊಡ್ಡ ಗುಣ. ಇದ್ರ ಬಗ್ಗೆ ನೀವೇನಂತಾರೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. Ashwini ಮೇಡಮ್ ಇದೇ ರೀತಿ ಯಾವಾಗ್ಲೂ ಕೂಡ ಖುಷಿಯಾಗಿರ್ಬೇಕೆಂಬುದೇ ಅಭಿಮಾನಿಗಳ ಆಸೆ. ಅಷ್ಟು ಚೆನ್ನಾಗಿ ಲವಲವಿಕೆಯಿಂದ ಎಲ್ಲರಿಗೂ ಕೂಡ ಬೆರೀತಾರಲ್ಲ, ನಿಜಕ್ಕೂ ಕೂಡ ಅದೇ ಒಂದು ದೊಡ್ಡ ಗುಣ.